ದಾಂಡೇಲಿಯಲ್ಲಿ ಸುಸಜ್ಜಿತ ರಸ್ತೆ ನಿರ್ಮಾಣಕ್ಕೆ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ.ಸ್ಯಾಮಸನ್ ಮನವಿ. ಯುಜಿಡಿ ಮತ್ತು 24x7 ಕುಡಿಯುವ ನೀರು ಸರಬರಾಜು ಕಾಮಗಾರಿಗಾಗಿ ದಾಂಡೇಲಿ ನಗರದ ಎಲ್ಲ ರಸ್ತೆಗಳನ್ನು ಅಗೆಯಲಾಗಿದ್ದು, ಇದರಿಂದ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಬಿದ್ದು ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ರಸ್ತೆ ಅವ್ಯವಸ್ಥೆಯಿಂದ ಸುಗಮ ಸಂಚಾರಕ್ಕೂ ತೀವ್ರ ಅಡಚಣೆಯಾಗಿದೆ. ಆದ್ದರಿಂದ ಈ ಕೂಡಲೇ ರಸ್ತೆ ದುರಸ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ.ಸ್ಯಾಮಸನ್ ಅವರು ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರನ್ನು ಒತ್ತಾಯಿಸಿದ್ದಾರೆ. ಅವರು ಬುಧವಾರ ಸಂಜೆ 4 ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ರಸ್ತೆ ದುರಸ್ತಿಗಾಗಿ ಮನವಿಯನ್ನು ಮಾಡಿದ್ದಾರೆ. ಮಳೆ ನೀರಿನಿಂದ ಕೆಸರುಗದ್ದೆಯಂತಾಗುವ ರಸ್ತೆಗಳು ಮಳೆ ಕಡಿಮೆಯಾಗಿ ಬಿಸಿಲು ಬಿದ್ದರೆ ವಿಪರೀತ ಧೂಳು ಉಂಟಾಗಿ ಮತ್ತಷ್ಟು ಸಮಸ್ಯೆಯಾಗುತ್ತಿದೆ. ಅಗತ್ಯ ಅನುದಾನ ತಂದು ಸುಸಜ್ಜಿತವಾಗಿ ರಸ್ತೆಗಳನ್ನು ನಿರ್ಮಿಸಬೇಕು. ಈಗಾಗಲೇ ಟೆಂಡರ್ ಕರೆಯಲಾಗಿದ್ದು, ಕಾಮಗಾರಿಗಳನ್ನು ಕಾಲ ವಿಳಂಬ ಮಾಡದೆ ನಿಗದಿತ ಕಾಲಮಿತಿಯೊಳಗಡೆ ನಡೆಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರಿಗೆ ಡಿ.ಸ್ಯಾಮಸನ್ ಅವರು ಮನವಿಯನ್ನು ಮಾಡಿದ್ದಾರೆ. ದಾಂಡೇಲಿ ನಗರದಲ್ಲಿರುವ ಏಕೈಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನವನ್ನು ಸುಸಜ್ಜಿತ ಅಂಬೇಡ್ಕರ್ ಭವನವನ್ನಾಗಿ ನವೀಕರಣಗೊಳಿಸಬೇಕು. ನೋಂದಣಾಧಿಕಾರಿ ಕಚೇರಿಯಲ್ಲಿ ಸರ್ಕಾರ ನಿಗದಿಪಡಿಸಿದ ಹಣವನ್ನು ಮಾತ್ರ ತೆಗೆದುಕೊಳ್ಳಲು ಅಧಿಕಾರಿ ವರ್ಗಕ್ಕೆ ಸೂಕ್ತ ನಿರ್ದೇಶನವನ್ನು ನೀಡುವುದರ ಜೊತೆಯಲ್ಲಿ ಜನಸಾಮಾನ್ಯರಿಂದ ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿರುವವರ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಬೆಳೆಯುತ್ತಿರುವ ದಾಂಡೇಲಿ ನಗರದಲ್ಲಿ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣ ಮತ್ತು ವಾಹನ ದಟ್ಟಣೆಯನ್ನು ನಿಯಂತ್ರಿಸಲು ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕೆಂದು ಡಿ.ಸ್ಯಾಮಸನ್ ಅವರು ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಫ್ಐ ಪ್ರಮುಖರಾದ ಇಮ್ರಾನ್ ಖಾನ್, ಮೊಹಮ್ಮದ್ ಗೌಸ್, ಸಮೀರ್, ಅಸ್ಲಾಂ ಉಪಸ್ಥಿತರಿದ್ದರು.
ದಾಂಡೇಲಿಯ ವಿವಿಧ ಸಮಸ್ಯೆಗಳಿಗೋಸ್ಕರ, ವಿವಿಧ ಸಮಸ್ಯೆಗಳ ಇತ್ಯರ್ಥ ಆಗಬೇಕು ಅನ್ನೋಗೋಸ್ಕರ ಈ ಭಾಗದ ಶಾಸಕರಿಗೆ ಡಿವೈಎಫ್ಐ ಸಂಘಟನೆಯಿಂದ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯಲ್ಲಿ ಭಾಳ ಪ್ರಮುಖವಾಗಿ ದಾಂಡೇಲಿ ನಗರದಲ್ಲಿ ಈಗಾಗಲೇ 24x7 ಆಮೇಲೆ ಯುಜಿಡಿಯ ಕಾಮಗಾರಿಗಳಿಂದ ಹಲವಾರು ರಸ್ತೆ ಈಗಾಗಲೇ ಅಡ್ಡಿದ್ದಾರೆ. ಹಾಗಾಗಿ ಅಡ್ಡಿದ್ರಿಂದ ಅದನ್ನು ಇನ್ನೂ ಮಾಡಲಿಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ. ಕೂಡಲೇ ಅದನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಇದಕ್ಕೆ ಬೇಕಾಗಿರುವಂಥ ಅಗತ್ಯ ಅನುದಾನವನ್ನು ಕೂಡ ತರಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಮಳೆಗಾಲ ಮುಗಿತಾ ಇರುವ ಸಂದರ್ಭದಲ್ಲಿ ಇವತ್ತು ಆ ರಸ್ತೆಗಳಿಂದ ಬಂದಂಥ ಧೂಳು, ಡಸ್ಟ್ಗಳಿಂದ ಇವತ್ತು ಹಲವಾರು ಆ ಕಾಯಿಲೆಗಳಿಗೆ ಈ ಭಾಗದ ಜನರು ತುತ್ತಾಗ್ತಾ ಇದ್ದಾರೆ. ದಯವಿಟ್ಟು ದಾಂಡೇಲಿಯ ಸುತ್ತಮುತ್ತಲಿರುವಂಥ ಎಲ್ಲ ರಸ್ತೆಗಳನ್ನು ಕೂಡಲೇ ಸರಿಪಡಿಸಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಡಿವೈಎಫ್ಐ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗೆಯೇ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರಿಗೆ ಅಗ್ಗದರದಲ್ಲಿ ಸಿಗಬೇಕಾದಂಥ ಅಂಬೇಡ್ಕರ್ ಭವನ ಇವತ್ತು ಶಿಥಿಲ ವ್ಯವಸ್ಥೆಯಲ್ಲಿದೆ. ದಯವಿಟ್ಟು ಟಿಎಸ್ಪಿ ಮತ್ತು ಎಸ್ಸಿ ಎಸ್ಟಿ ಗ್ರ್ಯಾಂಟ್ಸ್ಗಳಿಂದ ಅದನ್ನು ತಂದು, ಟಿಎಸ್ಪಿ ಮತ್ತು ಎಸ್ಟಿಪಿ ಗ್ರ್ಯಾಂಟ್ಸ್ಗಳಿಂದ ಅನುದಾನದ ತಂದು ಅದು ನವೀಕರಣ ಮಾಡಿ ಈ ಭಾಗದ ಜನರಿಗೆ ಆ ಅಂಬೇಡ್ಕರ್ ಭವನ ಮತ್ತೆ ಸದುಪಯೋಗ ಆಗುವಂಥ ರೀತಿಯಲ್ಲಿ ನವೀಕರಣ ಮಾಡಬೇಕಂತೇಳಿ ಕೂಡ ಮನವಿಯಲ್ಲಿ ಉಲ್ಲೇಖವನ್ನು ಮಾಡ್ತೀವಿ. ಅದಕ್ಕೂ ಕೂಡ ಅಗತ್ಯ ಕ್ರಮಗಳನ್ನು ಈ ಭಾಗದ ಶಾಸಕರು ಕೈಗೊಳ್ಳಬೇಕು. ಮತ್ತು ಅವ್ರದ್ದೇ ಸರ್ಕಾರ ಇದೆ. ದಯವಿಟ್ಟು ಈ ಸಂದರ್ಭದಲ್ಲಿ ವಿನಂತಿ ಮಾಡೋದೇನಂತಂದರೆ, ಬಸ್ ಸ್ಟ್ಯಾಂಡು ಇವತ್ತು ತುಂಬ ವರ್ಷದ ಹಳೆ ಬಸ್ ಸ್ಟ್ಯಾಂಡ್ ಇದೆ. ದಯವಿಟ್ಟು ಅದು ನವೀಕರಣ ಮಾಡಬೇಕು. ಜೊತೆಯಲ್ಲಿ ಈ ಭಾಗದ ಈಗಾಗಲೇ ಟೂರಿಸ್ಟು ಪ್ರವಾಸಿ ಕೇಂದ್ರ ಆಗಿರೋದ್ರಿಂದ ತುಂಬ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಇವತ್ತು ಒಂದು ವ್ಯವಸ್ಥಿತವಾದಂಥ ಪಾರ್ಕಿಂಗ್ ಕೂಡ ದಾಂಡೇಲಿ ನಗರದಲ್ಲಿಲ್ಲ. ಅದಕ್ಕೂ ಕೂಡ ಮಾಡಲಿಕ್ಕೆ ಪ್ರಯತ್ನನ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಡಿವೈಎಫ್ಐ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲ ಸಮಸ್ಯೆಗಳಿಗೆ ಸೂಕ್ತವಾದಂಥ ಅನುದಾನ ಮತ್ತು ಸೂಕ್ತವಾದಂಥ ಒಂದು ಸ್ಪಂದನಾತ್ಮಕವಾದಂಥ ಒಂದು ಪ್ರಯತ್ನವನ್ನು ಈ ಭಾಗದ ಶಾಸಕರು ಮಾಡ್ತಾರೆ ಅನ್ನುವ ಭರವಸೆ ನಿಟ್ಟಿನಲ್ಲಿ ಅವ್ರಿಗೆ ಮನವಿಯನ್ನು ನಾವು ನೀಡಿದ್ದೀವಿ. ಉಳಿದಂಥ ವಿಷಯವನ್ನು ಇಮ್ರಾನ್ ಅವರು ಹೇಳ್ತಾರೆ.
Haliyal ಸಬ್ ರಿಜಿಸ್ಟರ್ ಆಫೀಸಲ್ಲಿ ಜನ ಏನು ನೋಂದಾಣಿಕೆ ಮಾಡಿದ್ರೆ, ಸಬ್ ರಿಜಿಸ್ಟರ್ಗೆ ನೋಂದಾಣಿಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಅವರು ಭಾಳ ದುಡ್ಡು ಕೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ನಮ್ಮ ಭಾಗದ ಶಾಸಕರು ಗಮನ ಹರಿಸ್ಬೇಕು. ವಿನಂತಿ.